ಈ ಒಂದು ಡ್ರೆಸ್ ಬಿಟ್ಟು ಯಾವ ಬರೋವಲ್ಲ ಡ್ರೆಸ್ ನಿನ್ಗೆಲ್ಲ ಫಿಟ್ ಆಗುತ್ತಾವ.
ಎಲ್ಲ ಫಿಟ್ ಆಗ್ತಾವ. ಯಾವ ಟಾಪ್ ತಗೋಬೇಕು? ಸ್ಟುಡಿಯೋ ಒಳಗೆ ಮಾಡ್ಯಾರ.
ಇದು ಮಾಡಿಸ್ಬೇಕು.
3D 4D ಒಳಗೆ.
3D 4D ಒಳಗೆ ಗೊತ್ತಾಗ್ಬಿಡ್ತೈತಿ. ಈಚೆ ಕಡೆ ಮೂಗು ಮರುಭೂಮಿ ಆಗೈತಿ, ಈಚೆ ಕಡೆ ಮೂಗು ಕಾಶ್ಮೀರ ಆಗೈತಿ, ಕಾಶ್ಮೀರ. ತಿಂತಿಲ್ಲ ಒಂದು ದಿನಕ್ಕೆ?
ಇವು ಎರಡು, ಇವು ಒಂದು.
ಒಂದು 60, ಇವೊಂದು ಇದು.
ನಿನಗ ದಪ್ಪ ಚರ್ಮ ಐತಿ ನಂಗಿದೆ.
ದಪ್ಪ ಚರ್ಮ ದನ ಏನ ದಪ್ಪ ಚರ್ಮ. Guys, welcome back to Mr and Mrs YouTube channel. ಯೋ, ಇವತ್ತು ನಾವು ಊಟ ಮಾಡುವು. ಫಸ್ಟು ಎಲ್ಲರೂ ಊಟನೇ ಜಾಸ್ತಿ ತೋರಿಸ್ತೀರಿ ಅಂತೀರಿ, ಅದು ಏನು ಮಾಡ್ತೀರಿ? ಇದ್ದಿದ್ದೆ ತೋರಿಸ್ಬೇಕಲ್ಲ, ಊಟ ಅಂತೂ ಮಾಡಲೇಬೇಕಲ್ಲ. ಎಲ್ಲರೂ ಊಟ ಮಾಡ್ತೀರಿ ಅನ್ಕೋತೀನಿ, ಅದಕ್ಕೆ ನಾನು ಊಟ ಮಾಡೋದು ತೋರಿಸ್ತೀನಿ. ಮುಂಜಾನೆ ನಾಷ್ಟ ನೋಡ್ರಿ, ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಹೆಂಡ್ತಿ, ತಣ್ಣಗಿರೋ ಹೆಂಡ್ತಿ, ಕೂಲಾಗಿ ಹೇಳುತ್ತೆ, ಸಿಟ್ಟಿಲ್ಲ ಸಿಟ್ಟಿಲ್ಲ, ಬಿಸಿ ಬಿಸಿ ಹೆಂಡ್ತಿ. ಎಸ್. ಏನಿದು? ಅಮ್ರಿಕಾ ಪಲ್ಯ. ವಾವ್, ಬರ್ರಿ ಹಾಕ್ಕೊಂಡು ಜಡಿ ಮ್ಯಾಗ ಮೊದಲ. ಹ್ಞೂ, ಸಾಕಿಲ್ಲ, ತಿನ್ನ ಸಾಕು. ಹ್ಞೂ, ಸಣ್ಣಕ್ಕಿದ್ರೆ ಸಣ್ಣಕ್ಕಿದ್ರೆ ಅಂತಿಲ್ಲ ನನಗೆ ಭಾಳ. ಹ್ಞೂ, ಕಾಳಾಕ್ಲ ತಿನ್ನಿರ್ಲಿ. ನನಕಿನ್ನ ಜಾಸ್ತಿ ನೀ ತಿಂತಿ ಅಂತ ಗೊತ್ತು, ತಿನ್ನು ತಾಗೋ. ಬರ್ರಿ ಎಲ್ಲರೂ ಫಸ್ಟ್ ಕ್ಲಾಸ್ ಪ್ರೋಟೀನ್ ನಾಷ್ಟ ಮಾಡಿ. ಪ್ರೋಟೀನ್ ನಾಷ್ಟ ತಿನ್ನಾಕೂ ತುಟಿ ಉರಿಯಾಗೋದ್ಬಿಟ್ಟ, ಹೊಡೆದ್ಬಿಟ್ಟವು ತುಟಿ ಎಲ್ಲ.
ತಂಡಿ.
ಥಂಡಿಗೆ ಹೊಡೆದ್ಬಿಟ್ಟವು, ಬಾಯಿ ತೆರೆಯೋಕ್ಕಾಗ ಗೊತ್ತಿಲ್ಲ. ಏನು ಹಚ್ಕೊಂಡ್ರು ಹೊಡೆದವು. ಹ್ಞೂ, ಮಸ್ತ್ ಮಾಡಿರ್ತಾವ. ಸ್ಕ್ಯಾನಿಂಗ್ ಹೋಗೋದೈತೆ, ಮುಂಜಾನೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿ ಹೊಟ್ಟೆ ತುಂಬ ಗತಿ ಕೂತಾಳೆ ಇಲ್ಲಿ, ತಿನ್ನಾಗುತ್ತಾಳೆ.
ನಾ ಹೇಳಿದ್ ನಿನ್ನೆ ನೆನಪಾಗೈತಿ. ನಾ ಉಣ್ಣು ಉಣ್ಣು ಅಂದೆ, ಇಲ್ಲ ಬಾ ಇಬ್ರು ಉಣ್ಣ, ಇಬ್ರು ಉಣ್ಣ ಕರ್ಕೊಂಡು ಉಣ್ಣ. ಸಂಜೆ ಹೋಗೋಣ.
ಖಾಲಿ ಹೊಟ್ಟೆಲಿ ಹೋಗ್ಬೇಕಾಗಿತ್ತು, ಹಿಂಗೆ ನೋಡಿದ್ರೆ ಶಿಸ್ತು ಊಟ ಹೊಡ್ದೆ. ಇನ್ನೇನು ಹೋಗ್ಬೇಕು, ಮುಂಜಾನೆ ಹೋಗ್ಬಿಟ್ಟಿದ್ರೆ ಎರಡು ಡಾಕ್ಟ್ರಿಗೂ ತೋರ್ಸಕ್ಕಾಕಿತ್ತು, ಎಲ್ಲ ಹಾಕಿತ್ತು. ಹೇ, ಎಲ್ಲ ಆಡ್ತಾರ ಹಾಕೋರು ಕೆಲಸ ಹಿಂಗೆ ಮಾಡಿ. ಸ್ಮಾಲ್ ಮಿಸ್ಟೇಕ್, ಗೊತ್ತಾಗ್ಲಾರ್ದು ಆಗಿದ್ದ ಮಿಸ್ಟೇಕ್ ಇದು. ಏನಕ್ಕೆ ಬೇಕಂತ ಮಾತಾಡೋಕೆ ಗೊತ್ತಿಲ್ಲ. ಈಗ ಸಂಜೆಗೆ ಹೋಗೋ ಆಸೆ ಇತ್ತು.
ನಾ ಯಾಕೆ ಬೇಕಂತ ಮಾಡ್ಲಿ?
ಎಸ್, ಮುಂಜಾನೆ ಹೊರಗೆ ಹೋದವ, ಮಧ್ಯಾಹ್ನ 3:30 4 ಗಂಟೆಗೆ ಬಂದೀನಿ, ನಾಲ್ಕಿಲ್ಲ 3:30ಗೆ ಬಂದೀನಿ. ಬಟ್ಟೆ ಒಗೆದು ನನ್ನ ಸಂಬಂಧ ವೇಟಿಂಗ್ ಅವು ಒಣಗಾಕ, ಮ್ಯಾಲೆ ತೊಗೊಂಡು ಹೋಗಾಕ. ಹೇಳಿ ನಾನು ಅಡ್ವಾನ್ಸ್ ಒಯ್ಯಕ್ಕೆ ಹೋಗ್ಬೇಡ ಅಂತೇಳಿ. ಸೊ ನಮ್ಮ ಮಾತನ್ನು ಶಿರಸ ಪಾಲಿಸ್ತಾರವರು, ನಮ್ಮ ಧರ್ಮ ಪತ್ನಿ. ಬಾ ಸುಲ್ತಾ, ಪ್ರೇಮವ್ರ ಮನೆಗೆ ಹೊಂಟೀವಿ, ಒಂದು ಸ್ವಲ್ಪ ಕೆಲಸ ಐತಿ ಅಂತೇಳಿ. ಚಳಿ ಇಷ್ಟ ಯಾಕೈತಿ ಗೊತ್ತಾಗೋಲ್ದು ಬೆಂಗಳೂರಾಗ. ಯಪ್ಪ ಥಂಡಿ, ಮನೆ ಬಿಟ್ಟು ಹೊರಗೆ ಬರಕ ಹೊರಗೆ ಹೋಗಕ ಅನ್ಸಂಗಿಲ್ಲ, ಅಷ್ಟು ಚಳಿ. ಒಂದ್ಸಲ ಚಳಿ ಒಳ್ಳೇದು ಅನ್ಸುತ್ತ. ಎಲ್ಲ ಚಾವಿಗೆ ಎಲ್ಲ ತೊಗೊಂಡಿನ ಇದೆ.
ಇದು ತಗೋ.
ಹಾಂ ಹಾಂ, ಏಯ್ ಅಲ್ಲಿಡು, ಅದೇನ ಇದು ಗಡಿಯಾರ ಕೈಯಾಗ ತೊಗೊಬಾರ್ದಂತ ಇಡು ಅಲ್ಲಿ, ಇಲ್ಲೇ ಇಡು, ಇಲ್ಲೇ ಇಡು, ತೊಗೋತೀನಿ. ಹಾಂ ಸರಿ, ಹಾಂ ಓಕೆ.
ಇದು ತಗೋ, ಇದು ತಗೋ.
ಹಾಂ ಬೆಳ್ಳುಳ್ಳಿ ಬಂದ ನೋಡಿ, ಬೆಳ್ಳುಳ್ಳಿ ತೊಗೋತೀನಿ. ಮತ್ತೇನೇನು ಸೂರ್ಯ ಕೂತಿ ನೀನು?
ದವಾಖಾನೆ ಹೋಗೋಣಿಲ್ಲ?
ಆ ಕಡೆಯಿಂದ ಆ ಕಡೆ ಹೋಗಮ್ಮ. ಹಾಂ ಹಾಂ,
ಹ್ಞೂ, ಮತ್ತೆ ಟೈಮ್ ಆಗಲ್ಲ.
ಇದೇ ಅನ್ನೋದು ಅದ, ಇದು ಇದಲ್ಲ ಇದಲ್ಲ, ಇನ್ನೊಂದು report, ಇನ್ನೊಂದು ಬರ್ದು ಕೊಟ್ಟಿದ್ದು.
ಇದೆ.
ಇದಲ್ಲ, ಇದು ಬೇರೆ ಡೇಟಿಗೆ ಬರ್ದು ಕೊಟ್ಟಾರೆ.
ಇದ್ರಾಗ ಐತೆ.
ಹಾಂ,
ತಾಯಿ ಕಾರ್ಡ್ ಬೇಕಾ ನೀ?
ತಾಯಿ ಕಡೆಯಿಂದ ಬೇಡ, ಅದು ತೋ, ಇನ್ನೊಂದು ಐತಿಲ್ಲ, ಹಾಂ ಅದನ್ನ ತೋ. ಏನರ ಮರ್ತೇನು ಮತ್ತೆ?
ಇಲ್ಲ, ಅಷ್ಟೇ.
ಈ ಒಂದು ಡ್ರೆಸ್ ಬಿಟ್ಟು ಯಾವ ಬರೋವಲ್ಲ ಡ್ರೆಸ್ ನಿನಗೆಲ್ಲ ಫಿಟ್ ಆಗುತ್ತಾವ. ಹ್ಞೂ,
ಎಲ್ಲ ಫಿಟ್ ಆಗ್ತಾವ. ಯಾವ ಟಾಪ್ ತಗೋಬೇಕು? ಬರುವ ಇಲ್ಲ, ತಗೊಂಡು ದೊಡ್ಡ ತಗೊಂಡು ಹಿಡ್ಸ್ಕೊಬಾರ್ದ, ಹಂಗೆ ತಗೋಬೇಕು.
ಎಂಥವು ತೊಗೋಬೇಕು ಅವನು ಫಿಟ್ ಆಗು ಅಂದ್ರೆ. ಹ್ಞೂ ಹಾಂ ಹಾಂ, ಬರೋಬ್ಬರಿ ನೋಡಿ.
ಹಂಗೆ ಮತ್ತೆ ತಗೊಂಡು ಹಿಡ್ಸ್ಕೊಳಕ್ಕಾಗತ್ತೆ ಅಷ್ಟೇ.
ಹ್ಞೂ,
ಹೋಗ್ಬೇಕು 6 ಅನ್ನಕ್ಕೆ
6ರೊಳಗೆ ಬರ್ತೀನಿ ಅಣ್ಣ ಜಲ್ದಿ.
ಹಾಂ,
6 ಅನ್ನೋದ್ರ ಬರ್ತೀವಿ ಜಲ್ದಿ.
6 ಅನ್ನೋದ್ರಾಗ ಅಲ್ಲ, ಏನು 3 ತಾಸು ಏನು 3:30 ಆಗೈತಿ ಈಗ.
ಹಾಂ ಹ್ಞೂ ಸರಿ ಆಯ್ತು, ಜಲ್ದಿ ಮುಗ್ಸ್ಕೊಂಡ್ ಬರ್ತೀವಿ ನಾವು. ಸಾವ್ಕಾಸ ಹತ್ತ ಸುಮ್ಮ ಭಾಳ ತನ ಬಿಸಿಲಿಗೆ ನಿಂತ್ಬಿಡು ಮನ್ಸತ್ತೆ ಆರಾಮ್. ಭಾಳ ತನ ನಿಂತ್ರೆ ಅದ್ರ ಬೇಸರ ಆಗ್ಬಿಡ್ತೈತಿ. ಕಾದ್ ಕಾದ್ ಸಾಕಾತ್ ನನಗೆ, ಏನೋ ಬಂದಿಲ್ಲ, ನಾನೇ ಹೊಕ್ಕಿನ ಮ್ಯಾಲೆ. 10 ನಿಮಿಷ ನಿಂತೇನೆ. ವಾಕ್ರ ಆಗುತ್ತೆ, ಸ್ವಲ್ಪ ಎಕ್ಸಸೈಸ್ ಆಗುತ್ತೆ. 10 ನಿಮಿಷ ಅಲ್ಲಿ ಎಷ್ಟೊತ್ತು ಕಾಯ್ಬೇಕು ನೀನು? ಆಯಿಲು ಇಲ್ಲೇ ಚೆಲ್ಲುತ್ತಿದೆ. ಹೆಲ್ಮೆಟ್ ಹಾಕೊಂಡಿಲ್ಲ, ಯಾಕಂದ್ರೆ ಇಲ್ಲೇ 1 ಕಿಲೋಮೀಟರ್ ಐತಿ ಅದಕ್ಕೆ ಹಾಕೊಂಡಿಲ್ಲ. ಲಾಗ್ ಹೋಗುತ್ತಾ ಹಾಕೋತೀನಿ. ಕಂಡೀಷನ್ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಈಗ ಈಚೆ ಕಡೆ ಮೂಗು ಮರುಭೂಮಿ ಆಗೈತಿ, ಈಚೆ ಕಡೆ ಮೂಗು ಕಾಶ್ಮೀರ ಆಗೈತಿ. ಕಾಶ್ಮೀರ ಒಂದು ಫುಲ್ ಡ್ರೈ, ಒಂದು ಇನ್ನೊಂದು ಕಡೆ ಫುಲ್ ನೆಗಡಿನೇ ನೆಗಡಿ. ಆಮೇಲೆ ಈ ಕಡೆದು ಈ ಕಡೆ ಶಿಫ್ಟ್ ಆಗುತ್ತೆ, ಏನು ಒಂದು ಗೊತ್ತಾಗೋದು. ಅದ್ರಾಗ ಇಲ್ಲಿ ಹೊರಗೆ ತಂಡ ಐತಿ ಅಂತೇಳಿ ನಾನು ಒಳಗೆ ಬಂದು ಕೂತ್ರೆ ಈಗ ಇಲ್ಲಿ AC ಹಾಕಿಟ್ಟಾರ, ಮತ್ತೆ ಇಲ್ಲಿ ಮತ್ತೆ ಜಾಸ್ತಿ ಆಗೋದೈತೆ ನನಗೆ. ಮುಗೀತು ನಮ್ಮ ಕೆಲಸ, ರೈಟ್. ಈಗ ಮನ್ಯಾಗ ನೋಡಿದ್ರ 10 ನಿಮಿಷ ನಾ ಬಾ ಅಂತಾರ, ನಮ್ಮದು ಇಲ್ಲಿ ನಮಗ ಗೊತ್ತು ನೋಡಿ. ಈಗ ಮುಗೀತು ನಮ್ಮ ಕೆಲಸ. ದವಾಖಾನೆ ತೋರ್ಸ್ಲಾರ್ದ ಜಾಸ್ತಿ ಮಾಡಾಕತ್ತೈತೆ. ಅಯ್ಯ ಅಯ್ಯ, ಬಿಸಿ ಬಿಸಿ ಕರಿಚೆ ಕುಡಿ, ಸ್ವಲ್ಪ ಆರಾಮಾಗುತ್ತೆ. ಏನೋ ಘಮ್ಮನಾಗ್ತೈತಿ. ನಾವು ಬರೋದ್ರೊಳಗೆ ಏನೋ ಮಾಡ್ಯಾರ. ನಾವು ಇಲ್ಲಿಂದನೇ ಹೊಂಟಿವಿ ಸೀದಾ ಸ್ಕ್ಯಾನಿಂಗ್ ಎಲ್ಲ ಇಲ್ಲೇ ತಂದಿದ್ವಲ್ಲ ಪ್ರಿಸ್ಕ್ರಿಪ್ಷನ್ ಇಲ್ಲಿಂದ ತಗೊಂಡು ಸೀದಾ ಹೋಗೋದು. ಸ್ವಲ್ಪ ಲೇಟ್ ಆಗೈತೆ, ಒಂದು ಅರ್ಧ ತಾಸು ಹೋಗಕ್ಕೆ. ಕಮ್ ನಡಿ.
ಬರೋಮಾ ಆರವ್ ಹುಲಿ, ಬರೋಣ್ವಾ? ನಾಳೆ ಭೇಟಿ ಆಗೋಣ. ಬಾಯ್ ಮಗನೇ, ಬಾಯ್. ಆರು ಬೇಬಿ, ಆರವ್.
ಇವು ಇಲ್ಲೇ, ಇದು ಇಲ್ಲೇ ಇರ್ಲಿ, ಇನ್ನೊಂದ್ಸಲ ಬಂದಾಗ ಒಯ್ಯೋಣ.
ಆರವ್? ಏ ಆರವ್, ಯಾಕ?
ಆ.
ಹಾಂ, ಟು ಸ್ಪೀಡ್.
ಬತ್ತು ತಂಡಿ.
ಹಾಂ, ಇವ್ರಿಬ್ರು ಸೇಮ್ ಅದಾರ ನೋಡ್ರಿ.
ಹಿಂಗೆ ಮಾಡಿಬಿಡು ಮಗನೇ.
ಬಾಯ್ ಬಾಯ್.
ಕಣ್ಣಿಗೆ ಇದು ಹಚ್ಕೊಂಡಂಗ ಆಗೈತಿ.
ಸೊಳ್ಳೆ ಕಡ್ದೈತ ಅವಂಗ. ಈಗ ಮೊಬೈಲ್ ಕೊಟ್ಟು ಹೆಂಗೆ ನೋಡ್ತಾರ ಏನಿದು?
ಕನ್ನಡಿ.
ಬಾಯ್. ನಿನ್ಗೆ ಇನ್ನ ಅದು ವೇಲ್ಗತ್ಲೆ ಐತಿ, ಕಾಪಾಡ್ಕೋತೀನಿ ನಾನು. ನೋಡು ಹೆಂಗಿದ್ದಿರ್ಬೇಕು. ನನಗೆ ಎಷ್ಟು ತಂಡ ಐತಿ.
ನಿನಗ ದಪ್ಪ ಚರ್ಮ ಐತಿ ಕಣ್ಣಿಗ.
ದಪ್ಪ ಚರ್ಮ ಏನ್ ದನ ಏನ ದಪ್ಪ ಚರ್ಮ?
ಹಾ.
ಟಾರ್ಚ್ ಏನಾರ ಹಚ್ಬೇಕೇನ?
ಬೇಡ.
ಹಾಂ, ನೋಡ್ಕೊಂಬರ್ತೀವಿಲ್ಲ ಬೇಕಾದ್ರೆ. ಹಿಂಗೆ ಹಚ್ಚಂದ್ರೆ ಹಚ್ತೀನಿ, ನೋಡ್ಕೊಂಬ ಒಂದೊಂದು ಸ್ಟೆಪ್.
ಹ್ಮ್.
ಇವತ್ತು ಆಲ್ಮೋಸ್ಟ್ ಗದ್ಲ ಕಮ್ಮಿ ಐತಿ ಇಲ್ಲಿ. ಗದ್ಲ ಕಮ್ಮಿ, ಜಲ್ದಿ ಮುಗಿತೈತೆ ನಮಗೆ. ಒಳಗೆ ಬಿಡ್ತಾರ ಅಂತ ಕೇಳಿದ್ವಿ, ಬಟ್ ಒಳಗೆ ಬಿಡಂಗಿಲ್ಲ ನಮಗೆ, ಹೊರಗೆ ಬಿಡಂಗಿಲ್ಲ. ನೀವು ಒಬ್ಬಕ್ಕೆ ಹೋಗೋದು. ಒಳಗೆ ನಾನು ನೋಡ್ಬೇಕು ಅನ್ಕೊಂಡಿದ್ದೆ ಹೆಂಗಿರುತ್ತೆ.
ಬಿಡಲ್ಲ ಅಂತ.
ಎಷ್ಟು ಗ್ಲಾಸ್ ಕುಡಿಯಾಗುತ್ತೆ ನೀರು ನೀ ಕುಡಿ.
ಎರಡು.
ಈಗ ಆಲ್ರೆಡಿ ಒಂದು ಕುಡ್ದಿ.
ಹ್ಮ್.
ಸಾವ್ಕಾಸ್ ಕುಡಿ. ಮುಗೀತವ, ಮುಗೀತು ಮುಗೀತು ಮುಗೀತಂತು. ನೀವು ನೋಡ್ಬೇಕು ಅನ್ಸಾಕತ್ತೈತಿ ಹೆಂಗೈತಿ ಸ್ಕ್ಯಾನಿಂಗ್ ಮಾಡಿದ್ದು ಅಂತೇಳಿ. ಮನೆಗೆ ಹೋಗಿ ನೋಡು. ಈಗ ಕಣ್ಣು ಹೋಗ್ಯಾವಂತಿ, ಭಾಳ ದಿಟ್ಟಿಸ್ ನೋಡಾವತ್ತಿ ಹುಯ್ ಅಂತೇಳಿ.
ಇಲ್ಲ, 3 ತಿಂಗಳ ಸ್ಕ್ಯಾನಿಂಗ್ ಫುಲ್ ಕಂಡಿತ್ತಿಲ್ಲ.
ಹಾಂ.
ಈಗ ಅದು ಒಂಥರ ಅರ್ಥ ಆಗವಲ್ತು.
ಅವು ಅರ್ಥ ಅಂದ್ರೆ ಒಂದೊಂದು ಒಂದೊಂದು ಪಾರ್ಟ್, ಕೈ ಕಾಲು ತಲೆ ಎಲ್ಲ ನೋಡಿರ್ತಾರೆ. ಅವಾಗ 3 ತಿಂಗಳ ಸ್ಕ್ಯಾನಿಂಗ್ ಒಳಗೆ ನಮ್ಗೆ ಫುಲ್ ಒಂದು ಬಾಡಿ ಶೇಪ್ ಕಂಡಿತ್ತು. ಬಟ್ ಈಗ ಬಾಡಿ ಶೇಪ್ ಇಲ್ಲ.
ಹ್ಮ್.
ಕೈ ಕಾಲು ಅದು ಬೇರೆ ಬೇರೆ ಅದು. ನಮ್ಗೆ ಯಾವ್ದು ಏನಂತ ಗೊತ್ತಾಗೋತಿಲ್ಲ. ಇಲ್ಲಿ ಡಾಕ್ಟರ್ ಮೇಡಮ್ ಅವ್ರು ಫುಲ್ ಎಂಥ ಪರಿ ಡೀಪ್ ಸ್ಟಡಿ ಮಾಡಾಕತ್ತಾರಂದ್ರೆ ಅದನ್ನ ಏನು ಏನೋ
ಏ ಅರ್ಥ ಏನಾರ ಗೊತ್ತಕ್ಕನಂತ ನೋಡಾತೀನಿ, ನಂಗೆ ಗೊತ್ತಾಗವಲ್ಲು.
ನೋಡು.
ಆದ್ರೆ ಇವು ಓದಿನಿ, ಯಾವ್ಯಾವ ಎಷ್ಟೆಷ್ಟು ಅದಾವ, ಏನೇನು ಅದ ಅಂತಂದು.
ಹಾಂ.
ಅದು ಇದು ಸ್ಕ್ಯಾನಿಂಗ್ ಇದು ಅರ್ಥ ಆಗವಲ್ತು.
report ಎಲ್ಲ ಎಲ್ಲ ನಾರ್ಮಲ್ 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 ಅಂತ ತೋರ್ಸಾಕತ್ತೈತಿ. ನಾಳೆಗ ಹಾರ್ಟ್ ಬೀಟ್ ಸ್ವಲ್ಪ ಹೋದ ಸಲಕಿನ ಕಮ್ಮಿ ಅದಾವಲ್ಲ.
ಹ್ಮ್.
ಹಾರ್ಟ್ ಬೀಟ್ 152 ಇತ್ತು ಹೋದ ಸಲ ಸ್ಕ್ಯಾನಿಂಗ್ ಮಾಡಿಸಿದಾಗ. ಈಗ 148?
6 6.
146 ಐತಿ. ನಾನು ಒಳಗೆ ಬಿಡಲಿಲ್ಲ ಅವರು. ನಾನು ಒಳಗೆ ಹೋಗಿ ಈಗ ನೋಡ್ತಾರಲ್ಲ ನಾರ್ಮಲಾಗಿ ಪಿಕ್ಚರ್ ಒಳಗೆ ಎಲ್ಲ ನೋಡ್ತಿರ್ತೀವಿ ಆ ಥರ.
ಅವು ದೊಡ್ಡ ದೊಡ್ಡ ದವಾಖಾನೆ ಬಿಡ್ತಾರ.
ಹಾಂ.
ಇಂತಲ್ಲಿ ಎಲ್ಲ ಗದ್ಲನು ಇರ್ತೈತಲ್ಲ, ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡು ಒಬ್ರೊಬ್ರಿಗೆ ಲೇಟಾಗಿ ನೋಡ್ತಾರ. ಇಲ್ಲಿ ಪಟ ಪಟ ಮಾಡೋದು ಕಳ್ಸೋದು ಮಾಡೋದು ಕಳ್ಸೋದು ಮಾಡ್ತಾರಲ್ಲ, ಬಿಡಲ್ಲ ಅದಕ್ಕೆ.
ನಾನು ನೋಡ್ಬೇಕಂತ ಭಾಳ ಆಸೆ ಆಗಿತ್ತು ನನಗೆ.
ಫಸ್ಟಿಗೆ ಇದು ರಿಸೆಪ್ಷನ್ ಒಳಗೆ ಕೇಳಿದ್ದೆ ನಾನು, ಒಳಗೆ ಹೋಗ್ಬೇಕ್ರಿ ಅಂತ ಅಂದಿದ್ದೆ. ಇಲ್ಲ ಸರ್, ಅದು ಏನು ಮಾಡಿದ್ರು ಬಿಡೋಕ್ಕಾಗಲ್ಲ, ಸಾರಿ ಸರ್ ಅಂತಂದ್ರೆ ಅವರು. ನನಗೆ ಭಾಳ ಇದು ಅನ್ಸಾಕತ್ತಿತ್ತು, ನಾನು ನೋಡ್ಬೇಕಾಗಿತ್ತು ಅಂತೇಳಿ.
ನಮ್ಮ ಪಾಪುದು ಇದು.
ಏನು?
ಎಷ್ಟು ದಿನ ಆಗ್ಯಾವ ಅಂತ.
ಹಾಂ.
20 weeks 4 day.
20 weeks 4 day.
20 ವಾರ 4 ದಿನ ಅಂದ್ರೆ ಎಷ್ಟಾಯ್ತು?
ಏನು ಸುಮ್ಮ.
5 ತಿಂಗಳ ಮ್ಯಾಗ 4 ದಿನ ಆಗೈತಿ.
ಹಾಂ. ಹಾಂ.
ಹ್ಞೂ.
ಹೆಂಗೆ ಅಂದಾಜು ಲೆಕ್ಕ ಹಾಕ್ಬೇಡ, ಚಂದಾಗಿ ಹಾಕ.
ಇಲ್ಲ, ಕರೆಕ್ಟ್ ಲೆಕ್ಕ ಹಾಕಿನಿ. 5 ತಿಂಗಳ ಮೇಲೆ 4 ದಿನ ಅಂದ್ರ ನಾ ಇದು ಇದ್ರ ಪ್ರಕಾರ ಇಷ್ಟೈತಿ.
ಹಾಂ.
ನಮ್ಮ ಪ್ರಕಾರ ಇನ್ನ ಜಾಸ್ತಿ, 5.5 ತಿಂಗಳಾಗೈತಿ ನಮ್ಮ ಪ್ರಕಾರ. ಇಲ್ಲಿ ಇನ್ನ ಇದ್ರೊಳಗೆ 5.5 ತಿಂಗಳು ಆಗಿಲ್ಲ ಅನ್ನತೈತಿ.
ಹಾಂ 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 ಹಾಂ. ಇವೇ report ಈಕಿನ ಓದಕ್ಕೆ, ನಮಗಂತೂ ಓದಕ್ಕೆ ಬರಲ್ಲ.
ನಾ ಹೋಗಿ ತೋರ್ಸದ ಬೇಡಿಲ್ಲ, ಎಲ್ಲ ಗೊತ್ತಾಗತ್ತೆ ನನಗೆ.
ಎಲ್ಲ ಗೊತ್ತಾಗುತ್ತೆ ನಿನಗೆ?
ಹ್ಞೂ.
ಅದು ಡಾಕ್ಟ್ರು ಭಾಷೆ ಇರ್ತಾವೆ ಒಂದೊಂದು. ಏನಂತೈತಿ, ನೆಕ್ ಅಂತೈತಿ, ಆಮೇಲೆ ನೆಕ್, ಆಮೇಲೆ ಸ್ಪೈನ್, ಥೊರಾಕ್ಸ್, ಮತ್ತು ಹೆಡ್ ಆತು, ಅಬ್ಡೋಮನ್.
ಫೇಸ್, ಅಬ್ಡಮನ್.
KUB ಅಂದ್ರೆ ಏನು?
ಹ್ಞೂ.
KUB ಅಂದ್ರೆ ಏನು?
KUB ಅಂದ್ರ ಕಿಡ್ನಿ.
ಕಿಡ್ನಿ. ಒಂದೊಂದು ನಮ್ಗೆ ಅರ್ಥ ಆಗಂಗಿಲ್ಲ ಅವ್ರಿಗೆ, ಅವರು ಬರೋಬ್ಬರಿ ಸ್ವಲ್ಪ ಹೇಳ್ಕೊಡ್ತಾರ. ಯಾರ್ಗತ್ಲೆ ಐತೆ ಅಂತ ಕೇಳ್ಬೇಕಾಗಿತ್ತು ನೋಡ.
ಹ್ಞೂ, ಅದನ್ನೇ ಹೇಳದ ನಾನು ನಿನಗೆ.
ಹಾಂ.
ಅದನ್ನೆಲ್ಲ ಹೇಳಲ್ಲ.
ಅದ್ರ ಈಕಿ ತಲೆ ನನಗತ್ಲೆ ದೊಡ್ಡದೈತೆ ಅಂತ ನಿಂತಾಳ, ಸಣ್ಣದೈತೆ ನೋಡು.
ಇರ್ಬೋದಂತ. ಮತ್ತ ಅಪ್ಪನ್ ದೊಡ್ಡದೈತೆ.
ಹ್ಞೂ.
ಹಂಗ ಪಾಪದ ದೊಡ್ಡದ ಇರ್ಬೋದು.
ಫಸ್ಟಿಗೆ ಬಾಡಿ ಸಣ್ಣದಿರ್ತೈತೆ, ಆಮೇಲೆ ತಲೆ ದೊಡ್ಡದಾಗತ್ತೆ.
ಅದು 3 ತಿಂಗಳ ಸ್ಕ್ಯಾನಿಂಗ್ ಒಳಗೆ ತಲೆ ದೊಡ್ಡದು ಕಂಡೈತಲ್ಲ ಭಾಳ,
ಹ್ಞೂ. ಅವಾಗ ನಿಂತು ಬಿಟ್ಟಿದ್ಲಿಕ್ಕೆ, ಯಪ್ಪ ತಲೆ ನಿನ್ನತ್ರ ದೊಡ್ಡದೈತೆ ಅದ್ರದ್ದು ಅಂತೆ.
ಹಂಗಿರ್ಬೋದೇನಂತ.
ನಾರ್ಮಲ್ ಗಂಡ್ಮಕ್ಳ ತಲೆ ಎಷ್ಟು ಇರ್ಬೇಕು ಅಷ್ಟೈತೆ. ಒಂದು ದೊಡ್ಡ ತಲೆ ದೊಡ್ಡ ತಲೆ ಅಂತೇಳಿ ಎಬ್ಬಿಸ್ಬಿಟ್ಟ.
ಇಲ್ಲ.
ಹೇಳ್ದಂಗೆ ಆಗಲಿ, ದೊಡ್ಡದಾಯ್ತು ನೋಡಿ ತಲೆ. ಏನು ಮಾಡಕ್ಕೀಗ? ಅಲ್ಲ, ಈ ಸರ್ ನಮಗೆ ಇದು 2D ಒಳಗೆ ಮಾಡ್ಯಾರ, ಇದ್ರೊಳಗೆ ಮಾಡ್ಯಾರ, ಇದ್ರೊಳಗೆ ಮಾಡ್ಯಾರ.
ನಮಗ್ 2D ಒಳಗೆ ಮಾಡ್ಯಾರ.
ಇದು ಮಾಡಿಸ್ಬೇಕು.
3D 4D ಒಳಗೆ ಮಾಡ್ಯಾರ, ಗೊತ್ತಾಗ್ಬಿಡ್ತೈತಿ ನೋಡಿ ಹೆಂಗೈತೆ ಅಂತಂದು.
3D 4D ಒಳಗೆ ಗೊತ್ತಾಗ್ಬಿಡ್ತೈತಿ ಹೆಂಗೈತಂತ. ಈಗ ಶೇಪನು ಗೊತ್ತಾಗಿಲ್ಲ, ಗೊತ್ತಾಗಲ್ಲ ಅದೆಲ್ಲ. ನಿನಗೆ ಗೊತ್ತಾಗಲ್ಲ ಕಣ್ರಲ್ಲ, ನೀವು ಸುಮ್ಕಿರಲ್ಲ.
ಗೊತ್ತಾಗಲ್ಲ. ಗೊತ್ತಾಗಲ್ಲ, ಹೊಟ್ಟೆಗಿದ್ದಾಗ ಗೊತ್ತಾಗಲ್ಲ, ಹೊರಗೆ ಬಂದಿಂದು ಗೊತ್ತಾಗಲ್ಲ ಫಸ್ಟಿಗೆ.
ಅದೇ ಒಂದಿಷ್ಟು ದಿನ ಆದ್ಮೇಕು, ಒಂದಿಷ್ಟು ದಿನ ಆದ್ಮೇಲೆ ಈಗ ಆರವ್ ಈಗ ಸ್ವಲ್ಪ ಗೊತ್ತಾಕನ ಯಾರ್ಗತ್ಲೆ ಅದನಂತೆ. ಅವಾಗಂತೂ ಕನ್ಫ್ಯೂಷನ್, ಹೊರಗೆ ಬೀಳಾಕ್ತಾ ಇರಲ್ಲ. ಇವರು ತಾಯಿಗತ್ಲೆ ತಂದೆಗತ್ಲೆ ಅಂತ ಎಬ್ಬಿಸ್ತಾರ. ದೊಡ್ಡವ್ರ ಆದ್ಮೇಲೆ ಗೊತ್ತಾಗ ಸ್ವಲ್ಪ.
ಗೊತ್ತಾಗಲ್ಲ ಫಸ್ಟಿಗೆ. ಎಲ್ಲ ಎಂತ ಬೇಕಾದ್ರೆ ದವಾಖಾನ್ಯಾಗ ಹುಟ್ಟಿರ್ತಾವಲ್ಲ ಅಷ್ಟು ಹುಡುಗರು ನೋಡ್ರಿ, ಸೇಮ್ ಕಾಣ್ತಿರ್ತಾವ. ಆಮೇಲೆ ಒಂದು ತಿಂಗಳಾಗಿಂದ ಗೊತ್ತಾಗತ್ತ ಹೆಂಗೆ ಯಾರ ಗತೆ ಐತೆ ಅಂತ.
ಈಗ ಈ ಟೈಮ್ನಾಗ ನಾವು ಏನು ಮಾಡ್ತೀವಿ ಅದೇ ಕೇಳಿಸ್ಕೊತಾವಂತ ಪಾಪಗಳು. ನಾವು ಹೆಂಗೆ ಯಾವ ಥರ ಏನು ಯಾವ ಥರ ಯೋಚನೆ ಮಾಡ್ತೀವಿ ಅದೇ ಥರ ಬುದ್ಧಿ ಬೆಳವಣಿಗೆ ಆಗುತ್ತೆ ಅಂತ ಕೇಳ್ಪಟ್ಟೀನಿ. ಅದಕ್ಕಂತೇಳಿ ಒಂದು ಕತೆ ಹೇಳಕ್ಕೆ ಬರತ್ತಾಳೆ ಮೇಡಮ್, ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ ಸುನೀತಾ ಅವರ ಕತೆಗಳು.
ಸುನೀತಾ ಹೇಳಿದ ಕತೆ.
ನಾ ಓದ್ತೀನಿ.
ಹಾಂ.
ಓದಿದ್ರೆ ತಿಳಿತದಲ್ಲ.
ಹಾಂ, ತಿಳಿತು. ನೆಕ್ಸ್ಟ್. ಹಾಂ.
ಕತೆ ಹೆಸರು ದೇವರು ಕೊಟ್ಟಿಲ್ಲ ಅನ್ನಬೇಡ.
ಹಾಂ.
ಅನ್ನಬೇಡಿ.
ಹಾಂ.
ಸ್ಟಾರ್ಟ್ ಮಾಡ್ಲಾ?
ಹಾಂ.
ಒಂದು ನಗರದಲ್ಲಿ ನೋನು ಎಂಬ ಒಬ್ಬ ಬಾಲಕ ಇದ್ದ. ಅವನು ಒಬ್ಬ ಭಿಕ್ಷುಕ. ಅವನು ನಗರದ ಚೌಕಗಳಲ್ಲಿ, ಕಿಕ್ಕಿರಿದ ರಾಜ ರಸ್ತೆ ಬೀದಿಗಳಲ್ಲಿ ತಿರುಪೆ ಎತ್ತುತ್ತಾ ಜೀವನ ನಡೆಸುತ್ತಿದ್ದ. ಕೆಲವು ದಿನ ಅವನಿಗೆ ಊಟ ತಿಂಡಿ ಕೊಳ್ಳುವಷ್ಟು ಹಣ ಸಿಗುತ್ತಿತ್ತು. ಇನ್ನು ಕೆಲವೊಮ್ಮೆ ಹಣ ಸಾಕಾಗುತ್ತಿರಲಿಲ್ಲ. ಅಂತಹ ದಿನಗಳಲ್ಲಿ ಅವನು ಅರೆ ಹೊಟ್ಟೆಯಲ್ಲಿ ಮಲಗುತ್ತಿದ್ದ. ನೋನುವಿನ ಪೋಷಕರು ಸಹ ತಿರುಪೆ ಎತ್ತುವವರಾಗಿದ್ದರಿಂದ ಅವನು ಬೇರೆ ಕೆಲಸದ ಕುರಿತು ಆಲೋಚನೆಯನ್ನೇ ಮಾಡಿರಲಿಲ್ಲ. ತಾನು ಜನ್ಮತಃ ಭಿಕ್ಷುಕನಾಗಿದ್ದು ಅದನ್ನು ಹೊರತು ಬೇರೆ ಕೆಲಸ ತನಗೆ ತಿಳಿಯದು ಅಂದುಕೊಂಡಿದ್ದ. ಆದ್ದರಿಂದ ಅವನು ಇಡೀ ದಿನ ಚೌಕಗಳಲ್ಲಿ ನಿಂತು ಭಿಕ್ಷೆ ಬೇಡಿ ಸಂಜೆ ವೇಳೆಗೆ ಮಾರುಕಟ್ಟೆಗೆ ಹೋಗಿ ಆಹಾರ ಖರೀದಿ ಮಾಡಿ ತಿನ್ನುತ್ತಿದ್ದ. ಒಂದು ದಿನ ಅವನಿಗೆ ಇಡೀ ಇಡೀ ದಿನ ಹಣವಾಗಲಿ ತಿಂಡಿಯಾಗಲಿ ಸಿಗಲಿಲ್ಲ. ಅವನಿಗೆ ತುಂಬಾ ದುಃಖವಾಯಿತು. ಅವನು ದೇವರನ್ನು ಶಪಿಸತೊಡಗಿದ. ದೇವರು ತುಂಬಾ ಪಕ್ಷಪಾತಿ ಎಂದು ಅವನು ಆಲೋಚಿಸಿದ. ದೇವರು ಶ್ರೀಮಂತರಿಗೆ ಎಲ್ಲವನ್ನೂ ಕೊಡುತ್ತಾನೆ ಹಾಗೂ ನಂತರ ಭಿಕ್ಷುಕರು ಅವರ ಮುಂದೆ ಭಿಕ್ಷೆ ಎತ್ತುವಂತೆ ಮಾಡುತ್ತಾನೆ ಎಂಬ ತೀರ್ಮಾನಕ್ಕೆ ನೋನು ಬಂದ. ಅವನು ಹೀಗೆ ಎಲ್ಲರಿಗೂ ಕೇಳಿಸುವಂತೆ ದೇವರನ್ನು ಶಪಿಸುತ್ತಿರುವಾಗಲೇ ಆ ದಾರಿಯಲ್ಲಿ ಒಬ್ಬ ಶ್ರೀಮಂತರು ಬಂದರು. ಅವರಿಗೆ ನೋನು ಶಪಿಸುತ್ತಿರುವುದು ಕೇಳಿಸಿತು. ಮಗು, ಯಾಕೆ ದೇವರನ್ನು ದೂರುತ್ತೀಯ? ನಿನ್ನ ಕಷ್ಟ ಏನು ಎಂದು ಅವರು ಕೇಳಿದರು. ನೋನು ಹೇಳಿದ, ಸರ್, ನಾನೊಬ್ಬ ಭಿಕ್ಷುಕ. ಇಡೀ ದಿನ ಭಿಕ್ಷೆ ಎತ್ತಿದರೂ ಕೆಲವೊಮ್ಮೆ ಅದು ಊಟಕ್ಕೂ ಸಾಕಾಗುವುದಿಲ್ಲ. ಇಂದು ನೋಡಿ, ಒಂದು ಕಾಸು ಯಾರೂ ಕೊಟ್ಟಿಲ್ಲ. ಇಂದು ಉಪವಾಸವೇ ಗತಿ. ನೀನು ಹಸಿದಿದ್ದರೆ ನಿನಗೆ ನಾನು ಊಟ ಕೊಡಿಸುತ್ತೇನೆ. ಆದರೆ ದೇವರನ್ನು ಮಾತ್ರ ಶಪಿಸಬೇಡ. ಅವನು ದಯಾಮಯಿ, ಅವನೆಂದೂ ಪಕ್ಷಪಾತಿಯಲ್ಲ ಎಂದರು. ಅವನು ತನಗೆ ದಯಾಮಯಿ ಅಲ್ಲ, ನನ್ನನ್ನು ಯಾಕೆ ಭಿಕ್ಷುಕನಾಗಿ ಮಾಡಿದ? ನೋನು ಅವರಿಗೆ ಕೇಳಿದ. ಆ ಮಹನೀಯರು ನೋನುವನ್ನು ಮನೆಗೆ ಕರೆದೊಯ್ದು ಊಟದ ವ್ಯವಸ್ಥೆ ಮಾಡಿದರು. ನಂತರ ಹೀಗೆಂದರು, ನೋನು, ನಿನ್ನ ಒಂದು ಕಾಲನ್ನು ನನಗೆ ಕೊಡುವೆಯಾ? ಅದಕ್ಕೆ ನೋನು, ನಾನು 5,000 ರೂಪಾಯಿ ಕೊಡುತ್ತೇನೆ. ನೋನು, ಇಲ್ಲ, ಕೊಡಲಾರೆ, ಅದು ನನಗೆ ಬೇಕು, ನಿಮಗೆ ಯಾಕೆ ಕೊಡಬೇಕು ಎಂದು ಕೇಳಿದ. ನಿನಗೆ ಕಾಲು ಕೊಡುವ ಮನಸ್ಸಿಲ್ಲವಾದರೆ ಬೇಡ, ನಿನ್ನ ಒಂದು ಕೈಯನ್ನು ಕೊಡು. ನಿನಗೆ ಎರಡು ಎರಡು ಕೈಗಳಿವೆಯಲ್ಲ, ಒಂದನ್ನು ಇಟ್ಟುಕೋ, ಇನ್ನೊಂದನ್ನು ನನಗೆ ಕೊಡು, ಅದಕ್ಕೂ 10,000 ರೂಪಾಯಿ ಕೊಡುವೆ ಎಂದರು ಶ್ರೀಮಂತರು. ಇಲ್ಲ ಸರ್, ನಾನು ನನ್ನ ಕೈಯನ್ನು ಕೊಡಲಾರೆ ಎಂದ ನೋನು. ಶ್ರೀಮಂತನು ಇನ್ನೂ ಶಾಂತವಾಗಿಯೇ ಇದ್ದರು. ಅವರಂದರು, ಸರಿ, ಹಾಗಾದರೆ ನನಗೆ ನಿನ್ನ ಒಂದು ಕಣ್ಣು ಕೊಡು, ಅದಕ್ಕೆ ಪ್ರತಿಯಾಗಿ ಒಂದು ಚೀಲ ತುಂಬ ಬಂಗಾರವನ್ನು ಕೊಡುವೆ, ಅದು ನಿನ್ನ ಇಡೀ ಜೀವಮಾನಕ್ಕೆ ಸಾಕು. ಒಂದು ಕಣ್ಣಿದ್ದರೆ ಜೀವನ ಮಾಡಬಹುದಲ್ಲ.
ನೋನುಗೆ ಕಿರಿಕಿರಿಯಾಯಿತು. ಅವನು ಒಂದು ಕಣ್ಣನ್ನು ಇಟ್ಟುಕೊಂಡು ನಾನು ಜೀವನ ಅನುಭವಿಸುವುದು ಹೇಗೆ? ನಾನು ಅಂಗವಿಕಲನಾಗುತ್ತೇನಲ್ಲ, ಕಣ್ಣನ್ನು ಯಾರಿಗೂ ಕೊಡಲಾರೆ. ಹಾಗಿದ್ದರೆ ಏನೂ ಕೊಟ್ಟಿಲ್ಲವೆಂದು ದೇವರನ್ನು ಯಾಕೆ ದೂರುವೆ? ಒಂದು ಕಾಲು, ಒಂದು ಕೈ, ಒಂದು ಕಣ್ಣು ಇವೆಲ್ಲವನ್ನು ಭಾರೀ ಮೊತ್ತಕ್ಕೆ ಕೇಳಿದೆ. ಎಲ್ಲ ಅಂಗಗಳು ಸೇರಿದರೆ ಅದರ ಮೊತ್ತ ಎಷ್ಟಾಗುವುದು? ಹೀಗಿರುವಾಗ ದೇವರು ನಿನಗೆ ಎಷ್ಟು ಅಮೂಲ್ಯವಾದದನ್ನು ಕೊಟ್ಟಿದ್ದಾನೆಂದು ನಿನಗೆ ತಿಳಿಯದೆ ಇರುವುದು ತಪ್ಪಲ್ಲವೇ? ಮಗು, ನಿನ್ನ ವೈಫಲ್ಯಕ್ಕೆ ದೇವರನ್ನು ಹಳೆಯಬೇಡ. ಅವನು ಕೊಟ್ಟಿರುವುದನ್ನು ಉಪಯೋಗಿಸಿಕೊಂಡು ಕೆಲಸ ಮಾಡು, ನೀನು ಶ್ರೀಮಂತನಾಗುವೆ ಎಂದು ಶ್ರೀಮಂತ ವಿವರಿಸಿದ. ನೋನುವಿಗೆ ಈಗ ಜ್ಞಾನೋದಯವಾಯಿತು. ಕೂಡಲೇ ಅವನು ಭಿಕ್ಷುಕ ವೃತ್ತಿ ಬಿಡಲು ನಿರ್ಧರಿಸಿದ. ಕೆಲಸ ಮಾಡಲು ತೊಡಗಿದ. ನಂತರ ಸ್ವಲ್ಪ ಹಣ ಕೂಡಿಸಿ ವ್ಯಾಪಾರ ಪ್ರಾರಂಭಿಸಿದ. ಚೆನ್ನಾಗಿ ದುಡಿದ. ಅವನು ಪ್ರಾಮಾಣಿಕನೂ ಆಗಿದ್ದ. ಕೆಲವೇ ವರ್ಷಗಳಲ್ಲಿ ಶ್ರೀಮಂತನೂ ಆದ.
ಎಸ್, ನನಗಂತೂ ಈ ಕತೆ ಭಾಳ ಇಷ್ಟ ಆಯಿತು. ನೀತಿ ಕತೆ ಭಾಳ ಅರ್ಥ ಐತಿ ಇದ್ರೊಳಗೆ. ದೇವರು ಕೊಟ್ಟಿರುವಂಥ ಅಮೂಲ್ಯವಾದ ಒಂದೊಂದು ಅಂಗಾಂಗಗಳನ್ನು ಕೊಟ್ಟ ನಮಗೆ ದೇವರು. ಅವೇ ದೊಡ್ಡ ಆಸ್ತಿ. ಏನು ಕೊಟ್ಟಿಲ್ಲ ಅನ್ಕೋಬೇಡ್ರಿ. ಇವನ್ನೇ ಉಪಯೋಗಿಸ್ಕೊಂಡು ಕೆಲಸ ಮಾಡಿ ದುಡಿದು ಜೈ ಜವಾನ್ ಜೈ ಕಿಸಾನ್ ಅನ್ಬೇಕು. ಓಕೆ, ಚಲೋ ಆಯ್ತು.
ದೇವ್ರು ಕೊಟ್ಟಿಲ್ಲ ಕೊಟ್ಟಿಲ್ಲ, ರೊಕ್ಕ ಅಷ್ಟೇ ಕೊಟ್ಟಿಲ್ಲ ಅಂತಾರ.
ಹ್ಞೂ.
ಕಣ್ಣು, ಕೈ, ಕಾಲು ಎಲ್ಲ ಕೊಟ್ಟಿರ್ತಾನೆ ದೇವ್ರು.
ಹ್ಞೂ.
ಅದನ್ನ ಉಪಯೋಗಿಸ್ಕೋಬೇಕು ನಾವೇ.
ಅಷ್ಟೇ. ಅಂದಲಿಲ್ಲ ನೀನು.
ಅಂಜಲಿಲ್ಲ.
ನನಗೆ ಆಯ್ತಲ್ಲ, ನಿನಗಿಲ್ಲ. ಓನ್ಲಿ ನನಗೆ ಮಾತ್ರ.
ಹೊಟ್ಟೆ ಕೆಟ್ಟದಂತ ಇವಾಗ, ಅದಕ್ಕೆ.
ಹೊಟ್ಟೆ ಕೆಟ್ಟಿಲ್ಲ, ಖಾರ ತಿಂದೀನಿ, ಉರಿಯಾಗುತ್ತೈತಿ. ಅದಕ್ಕೆ ಸ್ವೀಟ್ ತಿನ್ನು ಅಂತ. ಹೊಟ್ಟೆ ಬೇಡ ಆಗುತ್ತೆ, ಊರಿಗೆ ಹೋಗಿ ಬಂದಾಳಿಂದ.
ನಾ ಹೇಳ್ತೀನಿ ಇವಾಗ, ಸಾಕು ಸಾಕು, ಸ್ವೆಟ್ರ್ ಹಾಕೋ ಅಂತ ಮತ್ತೆ ಅಂಗಿ ಬಿಚ್ಚಬೇಕತ್ತಾನ. ಇವತ್ತು ಫೀಲ್ ಆಗೈತಿ ಇವಾಗ ಥಂಡಿ ಅನ್ನೋದು. ನಾನು ಸಾಕ್ಸ್ ಕಸ್ಕೊಂಡು ಹಾಕೊಳಕತ್ತೇನೆ.
ಇನ್ನು ಇನ್ನೊಂದು ಅದಾವಲ್ಲ ಹಾಕು, ವೈಟ್ ಅದಾವಲ್ಲ ಹಾಕು. ಎಷ್ಟು ಕೋಲ್ಡ್ ಆಗುತ್ತದ ಗೊತ್ತಾ ಕಾಲು ಇಷ್ಟಿಷ್ಟಕ್ಕೆ.
ನೀ ಬೆಚ್ಚಗಾಗ.
ಹಾಂ.
ನಾ ಈಗೆಲ್ಲ ಕೆಲಸ ಮಾಡಿ ಕೈ ಕಲ್ತಾನೆ ಚೀ ಅಂತ ಇಟ್ಬಿಡ್ತೀನಿ.
ಹೊಟ್ಟೆ ನೀನು ಇಂಥವ್ರು ಉಳ್ಯಾಕ ಮಾಡಬೇಡ ನನಗೆ ಥಂಡಿ ಒಳಗೆ. ಗಿಪ್ಪನ್ ಹೊಟ್ಟು ಬಿಡ್ತೀನಿ, ಕಪಾಳ ಗಡ್ಡಿ ಹೊಡೆದು ಬಿಡ್ತೀನಿ.
ಹೊಟ್ಟೆ ಉರಿ ಆತೈತಂತಿಲ್ಲ, ತಣ್ಣಗ ಕೇಳ.
ಛೀ, ಬೆಚ್ಚಗಾರ್ದ ಸಾಕಪ್ಪ.
ಹಚ್ಕೊ.
ಕೈ ಗ್ಲೌಸ್ ತರ್ಬೇಕಲ್ಲ.
ಹಚ್ಕೊ ಇದು. ಹಾಂ.
ತಮ್ಮ, ಎಲ್ಲೈತದ ನಂದು?
ಹಚ್ಕೊಂಡ್ ಕುಂತ ಬಿಡು. ಏನು?
ಕೂತ್ ಬಿಡು.
ಏನು?
ತಮ್ಮ, ಕೆಲಸ ಮಾಡ್ಬೇಕು ನಾ. ಆ ಫೋನ್ ಕೊಡು.
ಸಾರು ಬಿಸಿ ಮಾಡೋಗ.
ಹಾಕೊಂಬರ್ಲ ನಿನಗ? ಉಂತ್ಯಾ?
ಏನ ಲೇಟ್.
ಉಂಡ್ ಬಿಡೆ, ಉಂಡ್ ಮಕ್ಕೋ.
ನಾನು ಈಗ ದಾಳ ತಿಂತೀನಿ, ಸ್ವಲ್ಪ ಹೊಟ್ಟೆ ಕೂಲ್ ಆಗಲಿ.
ಹ್ಞೂ, ಕೂಲಾಗು.
ಊಟ ಮಾಡಿದ್ರೆ ಮಾಡಿದೆ, ಇಲ್ಲಿಕಂದ್ರೆ ಇಲ್ಲಿ ಇವತ್ತು ಮಾಡಂಗೂ ಇಲ್ಲ.
ಹೌದಾ? ನಾನು ಮಾಡಲ್ಲ.
ನೀವು ಮಾಡ್ಬೇಕು.
ನೀವು ಮಾಡಲಿಲ್ಲ ಅಂದ್ರೆ ನಾನು ಮಾಡಲ್ಲ.
ಯಾರನ್ನ ಹೋಗ್ತಾರೆ?
ನಾನೇ.
ನೀನು ಯಾರು? ಸಣ್ಣ ಹುಡುಗಿ ಅಂದಾಗ ಗೊತ್ತಿಲ್ಲ.
ನಾನೇ.
ದಿನ ನೋಡಿ ನೋಡಿ ತಲೆ ಹಾಪಾಗೈತೆ ನನಗೆ. ಆಯ್ತು, ಇದು ಮಾಡು. ಆಗಿದೆ, ಹೊಟ್ಟಿ ಈಗ ಆರಾಮಾಗಿದೆ.
ಆರಾಮತ್ತ? ತಂಪನಿಸ್ತಾ ಹೊಟ್ಟಿ?
ಕೂಲ್ ಆಯ್ತು ನನಗೆ. ಇಮಿಡಿಯೇಟ್ಲಿ ಆರಾಮ್ ಮಾಡ್ಕೊಂಡ್ಬಿಡ್ತೀನಿ ವಿತೌಟ್ ಎನಿ ಮೆಡಿಸಿನ್ಸ್.
ಉಣ್ಣಕತ್ತಾನ ಒಂದು ತತ್ತಿ ಪಲ್ಯ.
ತತ್ತಿ ತಿನ್ನಕ್ಕೆ ಅಂಜಿ ಬರಾಕತ್ತೈತೆ ಮತ್ತೆ ಹೇಳೋದು, ಆದ್ರೆ ಕೋಲ್ಡ್ ಐತಲ್ಲ, ಮೇಂಟೈನ್ ಆಗುತ್ತೆ.
ಆಗತ್ತಾ? ನೀವು ಉಣ್ಣು, ನಾ ಇನ್ನೂ ಸ್ವಲ್ಪ ಬಿಟ್ಟು ಏನೇ ಇದು ತಿಂದಿನಲ್ಲ, ಇನ್ನೂ ಸ್ವಲ್ಪ ಬಿಟ್ಟು ತಿಂತೀನಿ.
ಹ್ಞೂ.
ಗುಳ್ಗಿ ನನಗರ ಅಂಜಿಕೆ ಬಂದೈತೆ ನೋಡಿ.
ಎಷ್ಟು ನೋಡು.
ORS.
ಈಗ ORS BP ಸ್ವಲ್ಪ ಕಮ್ಮಿ ಇರೋದಕ್ಕೆ ಹೈಯಲ್ಲಿ ಅಂತೇಳಿ.
ಎಷ್ಟು? 10, 20, 30, 40, 50, 60, 60, 2 ತಿಂಗಳಿಗೆ ಆಗಷ್ಟು ಗುಳಿಗೆ ಕೊಟ್ಟಾರ.
2 ತಿಂಗಳಲ್ಲವ, ಒಂದು ತಿಂಗಳಿಗೆ ಆಗಟ್ಟು.
ಹ್ಞೂ, ಒಂದು ತಿಂಗಳು ಇದು. ಎರಡು ಎರಡು ತಗೋಬೇಕು.
ಒಂದು ಹೊತ್ತಿಗೆ ಎರಡು ಹೊತ್ತು ಎರಡು ಹೊತ್ತು ತಿಂತಿಲ್ಲ ಒಂದು ದಿನಕ್ಕೆ?
ಹ್ಞೂ, ಇವು ಎರಡು, ಇವು ಒಂದು.
ಒಂದು 60, ಇವೊಂದು ಇದು. ಒಂದು ತಿಂಗಳದಾಗ ಹೆಚ್ಚು ಕಮ್ಮಿ ಒಂದು 100 ಗುಳಿಗೆ ಹಾಕೋ, 190 ಗುಳಿಗೆ ಹಾಕೋ. ನುಂಗಬೇಕು, ನುಂಗಬೇಕು. ಅವರು ನೋಡಿದ ಬ್ಲಡ್ ಕಮ್ಮಿ ಇತ್ತಲ್ಲ, ಅದ್ರ ಸಂಬಂಧ ಇಷ್ಟೆಲ್ಲ ಕೊಟ್ಟರು. ಬ್ಲಡ್ ಬರೋಬ್ಬರಿ ಇತ್ತಂದ್ರೆ ಅಷ್ಟೇನು ಕೊಡ್ತಿರ್ಲಿಲ್ಲ ಅನ್ಸತ್ತೆ.
ಇಲ್ಲ, ಇಷ್ಟೇ ಕೊಡ್ತಾರಂತೆ ಎಲ್ಲರಿಗೂ ಕೇಳಿನ.
ಕೊಡ್ತಾರ. ಹಾಂ.
ಎಲ್ಲರಿಗೂ ಕಾಮನ್ ಇವು ಪ್ರೋಟೀನ್ ಗುಳಿಗೆ ಅಂತೀವಿ, ಕ್ಯಾಲ್ಶಿಯಮ್ ಅವು ಇವು. ಇದ್ರೊಳಗೆ ಕ್ಯಾಲ್ಶಿಯಮ್ಮ, ವಿಟಮಿನ್ D3 ಐತಿ. ಇದ್ರೊಳಗೆ ಫೆರಸ್ ಸಲ್ಫೇಟ, ಫಾಲಿಕ್ ಆ್ಯಸಿಡ್. ಇವು ಇವು ಎಲ್ಲಾರು ಕಂಪಲ್ಸರಿ.
ಹಾಂ. ನೋಡ್ರಿ ಎಷ್ಟು ಹಾಕೋ ಎಲ್ಲ ಸೇರಿ. Enjoy, enjoy, enjoy your pregnancy journey, babe. Yes, ನೀವು ನೋಡ್ದಂಗೆ ಈಗಂತೂ ಥಂಡಿ ಬರ್ಬರ್ತಾ ಜಾಸ್ತಿ ಆಗುತ್ತೈತಿ. ಪದೇ ಪದೇ ಎಲ್ಲರಿಗೆ ವಿಡಿಯೋದಾಗ ಥಂಡಿ ಥಂಡಿ ಅನ್ನೋಕತ್ತೀನಿ ಅಂತೇಳಿ ಬೇಸರ ಆಗಿರ್ಬೋದು. ಬಟ್ ನನಗೆ ಆಗಿರೋ ಅನುಭವದಿಂದ ಹೇಳಾಕತ್ತೀನಿ, ಯಾರೇ ಆಗಲಿ ನೀವು ಥಂಡಿ ಬಿಡು, ನಂದು ಕೆಬ್ಬಣದಂಥ ಮೈ, ನಾ ಭಾರಿ ಸ್ಟ್ರಾಂಗ್ ಅದೀನಿ, ನಾ ಭಾರಿ ಬೆಂಕಿ ಅದೀನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನನಗತ್ಲೆ ಹುಮ್ಮತನ ಮಾಡಕ್ಕೆ ಹೋಗ್ಬೇಡ್ರಿ. ಸ್ಟಾರ್ಟಿಂಗ್ ಸ್ವಲ್ಪ ಚಳಿ ಸ್ಟಾರ್ಟ್ ಆದಾಗ ನಾ ಸ್ವಲ್ಪ ಕೇರ್ ತೊಗೊಂಡಿದ್ದೆ ಅಂದ್ರೆ ಇಷ್ಟೊತ್ತಿಗೆ ಆರಾಮಾಗಿರ್ತಿದ್ದೆ. ಇಷ್ಟು ಇವತ್ತಿಗೆ ನೆಗಡಿ ಬಂದು ಮೂಗು ಕಟ್ಕೊಂಡು ಒಂದು ವಾರದ ಮೇಲೆ ಆಯ್ತು. ಯಾವುದೇ ನೆಗಡಿ ಆಗಲು ವಾರದ ತನಕ ಇರಂಗಿಲ್ಲ, ಇನ್ನೂ ಇರುತ್ತೆ ಅನ್ಸ್ಬಿಟ್ಟೈತಿ. ಹಾಸ್ಪಿಟ್ಲ್ ತೋರಿಸಿಲ್ಲ ಅಷ್ಟೇ, ಬಟ್ ಯಾವುದೋ ಸ್ವೆಟ್ರ್ ಹಾಕೋಲಿಲ್ಲ, ಏನೂ ಮಾಡಲಿಲ್ಲ. ಭಾಳ ಹುಚ್ಚಾಟ ಹುಚ್ಚಾಟ ಮಾಡಿಬಿಟ್ಟೆ ನಾನು. ಅದಕ್ಕೆ ಜಾಸ್ತಿ ಆಗೈತಿ. ನಾಳೆಗೆ ಸಂಡೇ ಐತಿ, ನಾಡ್ದು ಹಾಸ್ಪಿಟ್ಲ್ ತೋರಿಸ್ತೀನಿ. ಇನ್ಮೇಲೆ ಬೆಚ್ಚಗೆ ಟ್ರೈ ಮಾಡ್ತೀನಿ. ಎಲ್ಲರೂ ಬೆಚ್ಚಗಿರ್ರಿ. ಆಮೇಲೆ ಎಲ್ಲರೂ ಆರಾಮಿರ್ರಿ, ಚಂದಿರ್ರಿ. Love you all, take care. Vlog ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೆ ಎಲ್ರಿಗೆ ಬಾಯ್.